ಈ ಜಾಗದಿಂದ ಪಾಸ್ ಆಗ್ತಾ ಇದ್ದಂಗೆನೆ ಅವರಿಗೆ ನಿದ್ದೆಯಲ್ಲಿ ಬಾಬಾ ಅವರ ದರ್ಶನವಾಗಿ, ನಾನು ಇಲ್ಲಿದ್ದೀನಿ, ನಾನು ನೋಡದೆ ಹಂಗೆ ಹೋಗ್ತಾ ಇದ್ದೀಯ ನೀನು ಅಂತಂತ ಹೇಳಿದ್ರಂತೆ. ಆ ಅಮ್ಮ ಬಂದಿಲ್ಲಿ ಓಂ ಶ್ರೀ ಸಾಯಿಬಾಬಾ ಆಯ ನಮಃ, ಓಂ ಗುರುದೇವ ನಮಃ. ಈ ದಿನ ಗುರು ಪೌರ್ಣಿಮೆಯ ಬಹಳ ಶ್ರೇಷ್ಠವಾದಂಥ ದಿನ. ಇಡೀ ರಾಷ್ಟ್ರಾದ್ಯಂತ ಈ ಗುರು ಪೌರ್ಣಿಮೆಯ ಉತ್ಸವಗಳನ್ನು ಬಹಳ ಚೆನ್ನಾಗಿ ಅದ್ಧೂರಿಯಾಗಿ ದೇವಸ್ಥಾನಗಳಲ್ಲಿ, ಮಠಮಾನ್ಯಗಳಲ್ಲಿ, ವಿವಿಧ ಜಾಗಗಳಲ್ಲಿ ಬಹಳ ಅದ್ಧೂರಿಯಾಗಿ ಮಾಡ್ತಾರೆ. ಯಾಕೆಂದರೆ ದೈವದ ತದನಂತರ ಗುರುವೇ ನಮಗೆ ಮೂಲ. ಫಸ್ಟು ಗುರು ಆದಮೇಲೆ ಮಿಕ್ಕನದ್ದೆಲ್ಲ. ಆದ್ದರಿಂದ ಗುರುಗಳನ್ನು ನೆನೆಸ್ಕೊಳ್ತಾ ಈ ದಿನದ ಈ ಶುಭ ಸಂದರ್ಭದಲ್ಲಿ ಶ್ರೀ ಸದ್ಗುರು ಸಾಯಿನಾಥ ಪ್ರತಿಯೊಬ್ಬರಿಗೂ, ಅಂದರೆ ಸ ಬರೀ ಸದ್ಗುರು ಸಾಯಿನಾಥ ಅಲ್ ಅವರೇ ಅಲ್ಲದೆ ಬಹಳಷ್ಟು ಗುರುಗಳು ನಮ್ಮ ಇದರಲ್ಲಿ ಬಹಳಷ್ಟು ಜನ ಬರ್ತಾರೆ. ಯಾಕೆ ಅಂತಂದ್ರೆ ಶಂಕರಾಚಾರ್ಯರು ಇರ್ಬೋದು, ಬಹಳಷ್ಟು ಒಳ್ಳೊಳ್ಳೆಯ ಗುರುಗಳು ನಮ್ಮ ಈ ಜಾಗದಲ್ಲಿ ಕೈವಾರ ತಾತಯ್ಯನವ್ರು ಇರ್ಬೋದು, ಬ್ರಹ್ಮ ವೀರಬ್ರಹ್ಮಯ್ಯಗಾರ್ ಇರ್ಬೋದು, ಬಹಳಷ್ಟು ಜನ ಇದ್ದಾರೆ. ಎಲ್ಲ ಗುರುಗಳ ಆಶೀರ್ವಾದ ಇವತ್ತು ನೆನೆಸ್ಕೊಳ್ತಾ, ಅವರನ್ನು ನೆನೆಸ್ಕೊಳ್ತಾ ಈ ಸಂದರ್ಭದಲ್ಲಿ ಆ ಗುರುಗಳ ಕೃಪಾ ಕಟಾಕ್ಷ ಪ್ರತಿಯೊಬ್ಬರಿಗೂ ದೇಶಾದ್ಯಂತ ಸುಖ, ಶಾಂತಿ, ನೆಮ್ಮದಿ, ಆಯು, ಆರೋಗ್ಯ ಎಲ್ಲ ದಯಪಾಲಿಸ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ, ಸಾವಿರಾರು ಜನ ಬರ್ತಾ ಇದ್ದಾರೆ. ಸ ಎಲ್ಲ ವಿಧದ ಸಹಾಯನ ದಿಕ್ಕಲು ಜನಗಳ ಸಹಾಯದಿಂದ ಇವತ್ತು ಈ ಮಟ್ಟಕ್ಕೆ, ಈ ಜಾಗದಲ್ಲಿ ಈ ಮಟ್ಟಕ್ಕೆ ಬಂದಿದೆ. ಇದು ಸುಮಾರು ಒಂದು ಹತ್ತು ವರ್ಷದ ಹಿಂದೆ ನಾವು ಸ್ಥಾಪನೆ ಮಾಡಿದಂಥ ಈ ಜಾಗ ಇವತ್ತು ಅದ್ಧೂರಿಯಾಗಿ ಸಾವಿರಾರು ಜನ ಸೇರುವಂಥ ಒಂದು ವ್ಯವಸ್ಥೆ ಇಲ್ಲಾಗಿದೆ. ಅದು ಗುರುಗಳ ಆಶೀರ್ವಾದ ಅಂತ ನನ್ನ ಭಾವನೆ. ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಬಂದಂಥ ಜನಗಳಿಗೆ ಆ ಗುರುಗಳ ಕೃಪಾ ಕಟಾಕ್ಷ ಲಭಿಸಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಸಮೃದ್ಧಿಯಾಗಿ ಸುಖ ಶಾಂತಿ ನೆಲೆಸಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಹಾಗೂ ಅಷ್ಟೇ ನಮ್ಮ ಪೂರ್ವಜರ ಒಂದು ಆಶೀರ್ವಾದದಿಂದ ಎಲ್ಲಿ ಅನ್ನದಾನ ನಡೆಯುತ್ತೋ ಅಲ್ಲಿ ಪ್ರತಿಯೊಂದೂ ನಡೆಯುವಂಥ ವ್ಯವಸ್ಥೆ ಆಗುತ್ತೆ. ಗುರುಗಳ ಸ್ಥಾಪನೆ, ಗುರುಗಳ ಇದ್ದಂಥ ಜಾಗದಲ್ಲಿ, ಬರೀ ಅನ್ನದಾನದಲ್ಲಿ ನಡೀತಾ ಇರುವಂಥ ಜಾಗದಲ್ಲಿ ಯಾರೇ ಬಂದು ಅವ್ರ ಕೋರಿಕೆಗಳನ್ನ ಕೇಳಿದ್ರೆ ಅದನ್ನ ತೀರಿಸುವಂಥ ವ್ಯವಸ್ಥೆ ಅಲ್ಲಿ ಬಂದಂಥ ಎಲ್ರಿಗೂ ಆಗುತ್ತೆ. ಇದು ನಮ್ಮ ಅನುಭವ. ಇದು ಇದರಲ್ಲಿ ಬಹಳಷ್ಟು ಜನ ಬಹಳಷ್ಟು ಜನ ಹೇಳಿದ್ದಾರೆ. ಉದಾಹರಣೆಗೆ ಯಾರೋ ಒಬ್ರು ಅಮೇರಿಕಾದಲ್ಲಿ ಕೆಲಸ ಮಾಡಿ ರಿಟೈರ್ಡ್ ಆಗಿ ಪುಟ್ಪರ್ತಿಯಲ್ಲಿ ಇದ್ರಂತೆ ಅವರು. ಪುಟ್ಪರ್ತಿಯಲ್ಲಿ ಹೋಗುವಾಗ ಇದೇ ಇದು ಮೂರನೇ ಸಾರಿ, ಈ ಮೂರನೇ ಗುರುಪೌರ್ಣಮಿ ಹಿಂದೆ ಅವ್ರು ಈ ಜಾಗಕ್ಕೆ ಬಂದಿದ್ರು. ಅವರು ಯಾವುದೋ ಒಂದು ಕಾರಣ ನಿಮಿತ್ತ ಬೆಂಗಳೂರಿಗೆ ಹೋಗ್ಬೇಕಾದ್ರೆ, ಪುಟ್ಪರ್ತಿಯಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಮ ಕಾರ್ನಲ್ಲಿ ಮಲಗಿದ್ರಂತೆ ಅವರು. ಮಲಗಿದ್ದಾಗ ಈ ಜಾಗದಿಂದ ಪಾಸ್ ಆಗ್ತಾ ಇದ್ದಂಗೆನೆ ಅವರಿಗೆ ನಿದ್ದೆಯಲ್ಲಿ ಬಾಬಾ ಅವರ ದರ್ಶನವಾಗಿ, ನಾನು ಇಲ್ಲಿದ್ದೀನಿ, ನಾನು ನೋಡದೆ ಹಂಗೆ ಹೋಗ್ತಾ ಇದ್ದೀಯ ನೀನು ಅಂತಂತ ಹೇಳಿದ್ರಂತೆ. ಆ ಅಮ್ಮ ಬಂದಿಲ್ಲಿ ಆ ಅದೇ ಆ ವರ್ಷದ ಸೇವೆ ಪ್ರತಿಯೊಂದು ಗುರುಪೌರ್ಣಿಮೆ ದಿನ ಬಂದು ಸಕಲ ವಿಧವಾದಂಥ ಸೇವೆಗಳನ್ನು ಮಾಡಿ ಹೋಗಿದ್ದಾರೆ. ಈ ಥರ ಬಹಳಷ್ಟು ಜನಕ್ಕಾಗಿದೆ. ಅದನ್ನ ಅವರವರ ಭಾವನೆಗಳು ಅವರವರ ಮನಗಳಿಗೆ ತಕ್ಕನಂತೆ ಆಗಿದೆ. ಇಲ್ಲಿ ಬಂದು ಐದು ನಿಮಿಷ, ಐದು ಹತ್ತು ನಿಮಿಷ ಪ್ರೇಯರ್ ಮಾಡಿದ್ರೆ ಸಾಕು, ಕುತ್ಕೊಂಡ್ರೆ ಕುತ್ಕೊಂಡು ಎದ್ದೋದ್ರೆ ಸಾಕು, ಅವರಲ್ಲಿ ಏನೇ ಒಂದು ಇದಿರಲಿ, ಮಾನಸಿಕ ದುಗುಡ ಏನೇ ಇದ್ರೂ ದಿಕ್ಲು ನಿವಾರಣೆಯಾಗಿ ಸಂತೃಪ್ತಿಯಾಗಿ ಆಚೆ ಹೋಗ್ತಾರೆ. ಇನ್ನು ಅದಕ್ಕಿಂತ ಇನ್ನೇನು ಬೇಕಾಗಿದೆ, ಅಷ್ಟೇ ಸಾಕು.
ನನ್ನ ಹೆಸರು ತೇಜಸ್ವಿನಿ, ನಾನು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀನಿ. ಆ, ಇವತ್ತು ಗುರು ಪೌರ್ಣಿಮೆ ಪ್ರಯುಕ್ತ ಇಲ್ಲಿ ಬಂದಿದ್ದೀವಿ. ಮನಸ್ಸಿಗೆ ಶಾಂತಿ, ನೆಮ್ಮದಿ ಎಲ್ಲ ಸಿಗ್ಲಿ ಅಂತ ಬಂದಿದ್ದೀವಿ. ಇದೇ ಫಸ್ಟ್ ಟೈಮ್ ಬಂದಿರೋದು. ತುಂಬಾ ಖುಷಿ ಆಯ್ತು, ಮನಸ್ಸಿಗೆ ತುಂಬಾ ಆನಂದ ಆಯ್ತು, ತುಂಬಾ ಚೆನ್ನಾಗ್ ಅನ್ಸ್ತು. ಮತ್ತೆ ಪೀಸ್ಫುಲ್ ಆಗಿದೆ, ಚೆನ್ನಾಗಿದೆ.
ಅಲ್ಲ, ಮತ್ತೆ ಬರಬೇಕು ಅಂತ ಅನ್ನಿಸ್ತಾ ಹೇಗೆ?
ಮತ್ತೆ ಮತ್ತೆ ಬರ್ತಾ ಇರ್ತೀವಿ, ಗುರುವಾರದೊತ್ತು ಬರ್ತಾ ಇರ್ತೀವಿ.